Shri R Sampath Raj ರಾಜಕೀಯ ಮತ್ತು ಸಮಾಜ ಸೇವೆಯಲ್ಲಿ ಸಾಧನೆ.
ತಮ್ಮ ವಿನೂತನ ಕಾರ್ಯಯೋಜನೆಗಳ ಮೂಲಕವೇ ಜನ ಮೆಚ್ಚುಗೆಗೆ ಪಾತ್ರರಾದವರು ಶ್ರೀಯುತ R Sampath Raj. ಎಂಎಸ್ ರಾಮಯ್ಯ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಿದ್ದ ವೇಳೆಯೇ ಕಾಂಗ್ರೆಸ್ನ ಎನ್ಎಸ್ಯುಐ ಸೇರಿಕೊಂಡ್ರು. ಇವರ ನಾಯಕತ್ವ ಗುಣ ಪಕ್ಷದ ಹಿರಿಯ ನಾಯಕರ ಮನಗೆಲ್ಲುವಂತೆ ಮಾಡ್ತು. ಮೊದಲ ಬಾರಿಗೆ ಡಿಜೆಹಳ್ಳಿ ವಾರ್ಡ್ನಿಂದ ಸ್ಪರ್ಧಿಸಿ ಕಾರ್ಪೊರೇಟರ್ ಆದರು. ಈ ವೇಳೆ ನಗರದ ಸೌಂದರ್ಯೀಕರಣಕ್ಕೆ ಒತ್ತು ನೀಡಿದ್ರು. ಫುಟ್ಪಾತ್ ರಸ್ತೆ ಮಾರ್ಗಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ರು. bengaluru ಮೇಯರ್ ಆಗಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಿದ್ರು. ಸಂಪತ್ ರಾಜ್ ಅಭಿವೃದ್ಧಿಪರ ಕಾಳಜಿ, ಸಮಾಜಮುಖಿ ಚಿಂತನೆ ಗಮನಿಸಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.
ನಮಸ್ಕಾರ, ನನ್ನ ಹೆಸರು r sampath raj ಅಂತ, ಡಿ ಜೆ ಹಳ್ಳಿ ಕಾರ್ಪೊರೇಟ್ರು ಮತ್ತು bengaluru ಮಹಾನಗರ ಪಾಲಿಕೆ ಮು ಐವತ್ತೊಂದನೇ ಮೇಯರ್ ಆಗಿ ಕೆಲಸ ಮಾಡಿದ್ದೀನಿ ನಾನು. ಮತ್ತು ಸಿ ವಿ ರಾಮನಗರ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟಾಗಿ ಕಂಟೆಸ್ಟ್ ಮಾಡಿ ಮಾಡಿದ್ದೀನಿ ನಾನು. ಇವತ್ತು ತುಂಬ ಖುಷಿ ಆಗ್ತದೆ. ವಿಶೇಷವಾಗಿ vijayavani ಪತ್ರಿಕೆ ಮತ್ತು ಅವರ ಆರ್ಗನೈಸೇಷನ್ಗೆ ತುಂಬ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಇವತ್ತು ನಮ್ಮನ್ನು ಗುರುತಿಸಿ ನಾವು ಏನು ರಾಜಕೀಯದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ಏನು ಕೆಲಸ ಮಾಡಿದ್ದೀವಿ ಅದನ್ನು ಗುರುತಿಸಿ ನಮಗೊಂದು ಅವಾರ್ಡ್ ಕೊಟ್ಟಿದ್ದಾರೆ. ಈ ಅವಾರ್ಡ್ ಮೂಲಕ ಏನಾಗ್ತದೆ, ನಮಗೆ ಒಂದು ಸ್ಫೂರ್ತಿ ಸಿಗ್ತದೆ, ಇನ್ನೂ ಒಳ್ಳೆ ಕೆಲಸಗಳು ಮಾಡಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಹೆಸರನ್ನು ತರಬೇಕಂತ ನಮಗೊಂದು ವಿಶ್ವಾಸ ಮತ್ತು ಮಾಡು ಕೆಲಸ ಮಾಡುವ ಶಕ್ತಿ ಜಾಸ್ತಿ ಬರ್ತದೆ. ಅದರಿಂದ ಇನ್ನೊಮ್ಮೆ vijayavaniಯವರಿಗೆ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.